ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಸಿ I T ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಜೆ ಎಂ ಜೈನೇಕರ್ ಅವರು ಈ ಒಂದು ಒಂದು ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ವಿಷಯ ಏನಪ್ಪಾ ಅಂತಂದ್ರೆ, ಕೇಂದ್ರ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಯನ್ನು ಪ್ರತಿಭಟಿಸಿ ಬರುವ ಫೆಬ್ರವರಿ ಹದಿನಾರರಂದು ಭಾರತ ಭಾರತದಂತ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಈ ಮುಷ್ಕರಕ್ಕೆ ನೀಡಿದ ಕರೆ ನೀಡಿದ ವಿಷಯಗಳೇನಪ್ಪಾ ಅಂತಂದ್ರೆ, ಆರ್ಥಿಕ ಸಮಾನತೆ ಹಾಗೂ ಹೆಚ್ಚುತ್ತಿರುವ ಬೆಲೆ ಏರಿಕೆ, ಕಂಡುಕೊಳ್ಳದ ಸಾಮರ್ಥ್ಯ ಕುಸಿಯುತ್ತಿದೆ ಮತ್ತು ನಿರುದ್ಯೋಗ ಮತ್ತು ರಾಷ್ಟ್ರೀಯ ಸಂಪತ್ತನ್ನು ಲೂಟಿ ಮಾಡುವ ರಾಷ್ಟ್ರೀಯ ನೀತಿಯನ್ನು, ಎಲ್ಲ ಕೇಂದ್ರ ಸರ್ಕಾರದ ಒಂದು ರೈತ ಕಾರ್ಮಿಕ ವಿರೋಧಿ ನೀತಿಯನ್ನು, ಇನ್ನೂ ಹತ್ತು ಹಲವು ವಿಷಯಗಳು ಕೇಂದ್ರ ಸರ್ಕಾರದಿಂದ ಆಗುತ್ತಿರುವಂಥ ಅನ್ಯಾಯಗಳನ್ನು ಪ್ರತಿಭಟಿಸಿ ಇವರು ಭಾರತ ಮುಷ್ಕರಕ್ಕೆ ಕರೆ ನೀಡಿದ್ದು. ಈ ಒಂದು ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಸಿ I T U ಜಿಲ್ಲಾ ಕಾರ್ಯದರ್ಶಿಯಾದಂಥ ಜೆ ಎಂ ಜೈನಖಾನ್ ಹಾಗೂ ನಾಗಪ್ಪ ಸಂಗೊಳ್ಳಿ, ದಿಲೀಪ್ ದೇವಿ ಮತ್ತು ಸರಸ್ವತಿ ಮಾಳಶೆಟ್ಟಿ ಅವರು ಈ ಒಂದು ಸುದ್ದಿಗೋಷ್ಠಿ ನಡೆಸಿ ಎಲ್ಲ ಸಿ I T ಯುನ ಎಲ್ಲ ಸದಸ್ಯರು ಸೇರಿ ಒಂದು ಭಾರತ ಮುಷ್ಕರವನ್ನು ಫೆಬ್ರವರಿ ಹದಿನಾರರಂದು ಮಾಡಲಿದ್ದಾರೆ.
ಗಳನ್ನ ವಿರೋಧಿಸಿ ಒಂದು ಮುಷ್ಕರವನ್ನ ಮಾಡ್ತಾ ಇದ್ವಿ. ಯಾಕಂತಂದ್ರೆ ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರದ ನೀತಿಗಳು ಏನು ಎಂತು ಅಂತೆಲ್ಲ ಗೊತ್ತಾಗಿದ್ದೇ ಇದೆ. ಇವತ್ತ ನವ ಉದಾರೀಕರಣದ ನೀತಿಗಳಿಂದ ಇವತ್ತ ಕಾರ್ಮಿಕರ ಬವಣೆಗಳು ಹೆಚ್ಚಾಗ್ತಾ ಇವೆ, ರೈತರ ಬವಣೆಗಳು ಹೆಚ್ಚಾಗ್ತಾ ಇವೆ. ಟೋಟಲ್ ಆಗಿ ನವ ಉದಾರೀಕರಣದ ನೀತಿಗೆ ದಾಸ್ಯರಾಗಿ ಮಾಡುವಂತ ಒಂದು ಕುತಂತ್ರ ಇವತ್ತು ಕೇಂದ್ರ ಸರ್ಕಾರ ಪೂರ್ತಿಯಾಗಿ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಾಗಿದೆ. ಅಂಥದ್ರಲ್ಲಿ ವಿದೇಶಿ ಮತ್ತು ದೇಶಿ ಬಂಡವಾಳವನ್ನ, ಏನು ಬಂಡವಾಳಶಾಹಿಗಳೇನಿದ್ದಾರೆ, ಕಾರ್ಪೊರೇಟ್ ಕಂಪನಿಗಳೇನಿದ್ದಾರೆ, ಅವರನ್ನ ಮುಂದೆ ತರುವಂತ ಒಂದು ಕೆಲಸ ಮಾಡಕ್ತಾರ, ಅವರ ಅಡಿಯಾಳಾಗಿ ನಾವು ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರದ ನೀತಿಗಳು ಬರ್ತಾ ಇವೆ. ಇದರಿಂದ ಕಾರ್ಮಿಕರ ಬವಣೆಗಳು ಹೆಚ್ಚಾಗ್ತಾ ಇವೆ ಮತ್ತು ರೈತರ ಬವಣೆಗಳನ್ನ ಬವಣೆಗಳು ಹೆಚ್ಚಾಗ್ತಾ ಇವೆ. ಈಗ ನೀವು ನೋಡ್ತಾ ಇದ್ರಿ, ಮೊನ್ನೆ ರೈತರು ಒಂದು ದಿಲ್ಲಿ ಚಲೋ ಕಾರ್ಯಕ್ರಮದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಟೈರ್ಸ್ ಎಲ್ಲನ್ನ ಸಿಡಿಸುವಂತ ಕೆಲಸನೂ ಕೇಂದ್ರ ಸರ್ಕಾರ ಮಾಡಾಕ್ತೈತಿ. ಯಾಕ ಕೇಂದ್ರ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ? ಯಾಕಂತಂದ್ರೆ ಈ ಹಿಂದೆನೂ ಕಳೆದ ಒಂದು ವರ್ಷದ ಒಂದು ವರ್ಷದವರೆಗೇನು ಹೋರಾಟ ಮಾಡಿ ಈ ಭೂ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿದ್ದನ್ನ ವಾಪಸ್ ತಗೋಬೇಕು, ಎ ಪಿ ಎಂ ಸಿ ಕಾಯ್ದೆಗಳನ್ನ ತಿದ್ದುಪಡಿದ್ದು ವಾಪಸ್ ತಗೋಬೇಕು ಮತ್ತು ವಿದ್ಯುತ್ ಕಾಯ್ದೆಯನ್ನು ವಾಪ ತಿದ್ದುಪಡಿ ಮಾಡಿದ್ದು ವಾಪಸ್ ತಗೋಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರು. ಆದ್ರೆ ಹೆಸರಿಗೆ ಮಾತ್ರ ವಾಪಸ್ ತಗೊಂಡ್ರು. ಆದ್ರೆ ಇಡೀ ಎಲ್ಲ ರಾಜ್ಯಗಳಲ್ಲಿ ಆ ನಿಯಮಗಳನ್ನ ಜಾರಿ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡೈತಿ. ಆದ್ರೆ ಬೆಂಬಲ ಬೆಲೆಯನ್ನ ಕೊಡ್ತೀವಿ ಅಂತ ಹೇಳಿ ಅನ್ನುವಂಥ ಮಾತನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿನೇ ಹೇಳಿದ್ರು ಯಾರು ಪ್ರಧಾನಮಂತ್ರಿಯವರು. ಸ್ವಾಮಿನಾಥನ್ ರಿಪೋರ್ಟ್ ಅನ್ನು ಜಾರಿ ಮಾಡ್ತೀವಿ ಅಂತ. ಸ್ವಾಮಿನಾಥನ್ ಪಾಪ ಕೃಷಿ ವಿಜ್ಞಾನಿ ತೀರ್ಕೊಂಡ್ರು ಅವ್ರು. ಅವ್ರು ತೀರ್ಕೊಂಡ ಮೇಲೆ ಭಾರತ ರತ್ನ ಅವರಿಗೆ ಪ್ರಶಸ್ತಿ ಸಿಕ್ತು, ಆದ್ರೆ ಇದ್ದಾಗ ಸಿಗಬೇಕಾಗಿತ್ತು. ಅಂತ ಒಬ್ಬ ಕೃಷಿ ವಿಜ್ಞಾನಿಯ ಒಂದು ಅವರ ಒಂದು ಆಯೋಗ ಒಂದು ವರದಿಯನ್ನ ಕೊಟ್ಟಿತ್ತು. ಅಂದ್ರೆ ಇವರಿಗೆ ಬೆಂಬಲ ಬೆಲೆ ಯಾವ ರೀತಿಯಲ್ಲಿ ಕೊಡ್ಬೇಕನ್ನುವಂತ ಒಂದು ಲೆಕ್ಕಾಪತ್ರ ಮಾಡಿ ಒಂದು ಏನು ವರದಿ ಕೇಂದ್ರ ಸರ್ಕಾರ ರೈತರು ಬೆಳೆದಂತ ಬೆಂಬಲ ಬೆಲೆ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಉಲ್ಟಾ ಮತ್ತು ಸುಪ್ರೀಂ ಕೋರ್ಟ್ಗೆ ಇವರು ಅಫಿಡವಿಟ್ ಹಾಕಿದ್ರು, ನಮಗೆ ಮಾಡಕ್ ಆಗೋದಿಲ್ಲ ಅಂತೇಳಿ. ಈ ರೀತಿಯಲ್ಲಿ ಇವತ್ತ ಇಡೀ ದೇಶದಲ್ಲಿ ರೈತ ಮತ್ತು ಕಾರ್ಮಿಕರ ಒಂದು ವಿರೋಧಿ ನೀತಿಗಳನ್ನ ಅನುಸರಿಸುತ್ತಿರುವಂತ ಈ ಕೇಂದ್ರ ಸರ್ಕಾರದ ನೀತಿಗಳನ್ನ ನಾವು ಖಂಡಿಸ್ತೀವಿ, Centre of Indian Trade Union ಅಂತೇಳಿ. ಅದೇ ರೀತಿ ಆರ್ಥಿಕ ಅಸಮಾನತೆ, ಆರ್ಥಿಕ ಅಸಮಾನ ಒಂದು ಸಂದರ್ಭದಲ್ಲಿ ಬಡವರನ್ನ ಮಧ್ಯಮ ವರ್ಗದವರನ್ನ ಇವತ್ತ ಎತ್ತಿಡಬೇಕಾದಂತ ಕೇಂದ್ರ ಸರ್ಕಾರ ಅಂತ ಒಂದು ಪರಿಸ್ಥಿತಿಯಲ್ಲಿಯೂ ಸಹ ದೇಶದ ಬಂಡವಾಳಶಾಹಿಗಳನ್ನ ಮತ್ತು ವಿದೇಶಿ ಬಂಡವಾಳಗಾರರನ್ನ ಮೇಲೆತ್ತಿ ಹಿಡಿದು ಅವರಿಗೆ ಲಾಭ ಮಾಡಿಕೊಡುವಂತ ಒಂದು ಕ್ರಿಯೆಯಲ್ಲಿ ಭಾಗವಹಿಸಿತ್ತು ಹೊರತು ಬಡವರಿಗೆ ಯಾವುದೇ ರೀತಿಯಿಂದ ಅವರು ಸಹಾಯ ಮಾಡಲಿಲ್ಲ ಅನ್ನುವಂಥದ್ದು ನಾವು ಕಂಡಿದ್ದೀವಿ. ಅದೇ ರೀತಿಯಲ್ಲಿ ಹೆಚ್ಚುತ್ತಿರುವಂತ ಒಂದು ಬೆಲೆ ಏರಿಕೆ, ಪ್ರತಿ ದಿನಾನೂ ಇವತ್ತ ಬೆಲೆ ಏರಿಕೆಗಳು ಹೆಚ್ಚಾಗ್ತಾ ಇವೆ. ಬೆಲೆ ಏರಿಕೆ ಯಾವ ರೀತಿ ಹೆಚ್ಚಾಗ್ತಾ ಇದೆ ಅಂದ್ರೆ ಟೋಟಲ್ ಇವತ್ತ ಅವರೇ ಕೇಂದ್ರ ಸರ್ಕಾರದವರೇ ಹೇಳಿದಂತ ಒಂದು ಅಂಕಿ ಸಂಖ್ಯೆ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರವೇ ಹೇಳಿದಂಥದ್ದು ಬಡತನ ರೇಖೆಗಿಂತ ಕೆಳಗಿರುವಂತ ಜನರ ಸಂಖ್ಯೆ ಇವತ್ತ ಎಂಬತ್ತು ಕೋಟಿ ಎಂಬತ್ತು ಕೋಟಿ ಇರುವಂತದ್ದು. ಆದ್ರ ಅಧಿಕೃತವಾಗಿ ಅಧಿಕೃತ ಬೆಲೆ ಸೂಚಕಾಂಕದ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕು ಇಸ್ಕೊಳಕ್ತಾರೆ, ಹೊರಗುತ್ತಿಗೆ ಮೇಲೆ ದುಡ್ಸಾಕ್ತಾರೆ, ಒಂದು ಕನಿಷ್ಠ ವೇತನ ನಿಧಿ ಇಲ್ಲ, ಅವರಿಗೆ ಯಾವುದೇ ಕಾರ್ಮಿಕ ಸೌಲಭ್ಯಗಳು ಕೊಡ್ತಾ ಇಲ್ಲ. ಈ ಹಿಂದೆ ನಮ್ಮ ಪೂರ್ವಜರು ದೊಡ್ಡ ಪ್ರಮಾಣದಲ್ಲಿ ಚಳವಳಿ ಮಾಡಿ, ಅದು ಸ್ವತಂತ್ರ ಚಳವಳಿ ಮಾಡಿ ಆ ಒಂದು ಕೆಲವು ಕೆಲವು ಕಾರ್ಮಿಕ ಸೌಲಭ್ಯಗಳನ್ನು ಪಡ್ಕೊಂಡಿದ್ವಿ ನಾವು. ಅವ್ರಿಗೆ ಪ್ರಾವಿಡೆಂಟ್ ಫಂಡ್ ಆಗಲಿ, ಇ ಎಸ್ ಐ ಆಗಲಿ, ಬೋನಸ್ ಆಗಲಿ, ಆ ಗ್ರ್ಯಾಚ್ಯುಟಿ ಆಗಲಿ, ಈ ರೀತಿ ತಗೊಂಡಿದ್ವಿ. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ, ಅದು ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡುವುದರ ಮೂಲಕ ಆ ಎಲ್ಲಾ ಸೌಲಭ್ಯಗಳಿಂದ ವಂಚಿತರನ್ನಾಗಿ ಮಾಡುವಂತ ಒಂದು ಕುತಂತ್ರ ಪೂರ್ತಿಯಾಗಿ ಇವತ್ತ ಕೇಂದ್ರ ಸರ್ಕಾರ ಮಾಡಾಕ್ತೈತಿ. ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ನಾಲ್ಕು ಕೋಡ್ಗಳನ್ನಾಗಿ, ಅಂದ್ರೆ ನಾಲ್ಕು ಸಂಹಿತೆಗಳನ್ನಾಗಿ ಮಾಡುವುದರ ಮೂಲಕ ಇವತ್ತ ದೇಶದ ಮತ್ತು ವಿದೇಶಿ ಕಂಪನಿಗಳ ಒಂದು ಕೈಯಾಳಾಗಿ, ಕೈಗೊಂಬೆಯಾಗಿ ಕೆಲಸ ಮಾಡುವಂತ ಒಂದು ಕೆಲಸ ಕೇಂದ್ರ ಸರ್ಕಾರ ಮಾಡಾಕ್ತೈತಿ. ಅದರ ದುಡಿಯುವ ಜನರಿಗೆ ಯಾವುದೇ ರೀತಿಯಿಂದ ಸಹಾಯ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಾವು ನೋಡಾಕ್ತೀವಿ. ಕೊಂಡುಕೊಳ್ಳುವಂತ ಸಾಮರ್ಥ್ಯ ಇದರಿಂದ ಕಡಿಮೆ ಆಗ್ಬಿಡ್ತೈತಿ. ಯಾಕಂದ್ರೆ ಬೆಲೆ ಏರಿಕೆ ಒಂದ್ ಕಡೆ ಹೆಚ್ಚಿಗೆ ಆಗತೈತಿ, ಒಂದ್ ಕಡೆ ಏನಾಗೈತೆ ಏನಾಗತೈತಿ ಪಗಾರ ಹೆಚ್ಚಿಗೆ ಆಗ್ತಾ ಇಲ್ಲ. ಆದ್ರೆ ಯಾವ ರೀತಿ ನಾವು ಕೊಂಡ್ಕೊಳ್ಬೇಕಂದ್ರೆ ಮಧ್ಯಮ ವರ್ಗದ ಜನ ಆಗ್ಲಿ, ಇವತ್ತು ದುಡಿಯುವ ಜನ ಆಗ್ಲಿ, ಇವತ್ತ ಏನ್ ಖರೀದಿ ಮಾಡ್ತಿದ್ರು ಖರೀದಿ ಮಾಡ್ಕೊಳ್ಳುವಂತ ಒಂದು ತಾಕತ್ನು ಇವತ್ತ ಈ ಕೇಂದ್ರ ಸರ್ಕಾರದ ನೀತಿಯಿಂದ ಅವರು ಕೊಂಡ್ಕೊಳ್ಳುವಂತ ಸಾಮರ್ಥ್ಯವನ್ನು ಕಳೆದುಕೊಂಡಾರ ಅನ್ನುವಂತ ಮಾತನ್ನ ನಾನು ಹೇಳ ಬಯಸ್ತೀನಿ ಈ ಕೇಂದ್ರ ಸರ್ಕಾರದ ನೀತಿಯಿಂದ. ಅದರ ಜೊತೆ ಜೊತೆಯಲ್ಲಿ ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಇದೆ. ಹೇಳಿದ್ರು ಅವ್ರು ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಯಾವುದೇ ರೀತಿಯಿಂದ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಾ ಇಲ್ಲ. ಒಂದೇನೋ ಅಗ್ನಿಪಥ್ ಅಂತ ಹೇಳಿ ಒಂದೇನೋ ಯೋಜನೆ ತಗೊಂಬಂದ್ರು, ಅದು ಏನೈತಿ ಮೂರು ವರ್ಷದವರೆಗೆ ಅಂತ ಹೇಳಿ, ಅದನ್ನು ಏನೋ ಮೂರು ವರ್ಷ ಆದ್ಮೇಲೆ ಏನಿಲ್ಲ ಮತ್ತದು. ಅಂದ್ರೆ ಈ ರೀತಿಯಲ್ಲಿ ಇವತ್ತ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಉದ್ಯೋಗಗಳನ್ನು ಕೇಳಕ್ ಹೋದ್ರೆ ಅಲ್ಲಿ ಪಕೋಡಗಳನ್ನ ಮಾರಕ್ ಹೋಗ್ರಿ, ನಾ ಹೆಂಗ್ ಚಾ ಮಾರಿನಿ ನೀವು ಪಕೋಡಗಳನ್ನ ಮಾಡ್ರಿ ಅನ್ನುವಂತ ಒಂದು ನೀತಿಯನ್ನ ಇವತ್ತ ಕೇಂದ್ರದ ಸರ್ಕಾರ ಹೇಳಾಗ್ತೈತಿ. ಎಷ್ಟಪ್ಪ ಅಂದ್ರೆ ಇವತ್ತು ಟೋಟಲ್ ನಲವತ್ತೆರಡು ಶೇಕಡ ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಇದೆ. ಅಂದ್ರೆ ಉದ್ಯೋಗ ಸೃಷ್ಟಿ ಸಿಗ್ತಾ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ, ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಇದೆ. ಅವರ ಬುದ್ಧಿಮತ್ತೆಯಿಂದ, ಅವರದೇ ಒಂದು ಬುದ್ಧಿಮತ್ತೆಯಿಂದ ಇಪ್ಪತ್ತೈದು ಶೇಕಡದಷ್ಟು ಉದ್ಯೋಗ ಇನ್ನೂ ಕಡಿತ ಆಗುವಂತ ಎಲ್ಲ ಸಾಧ್ಯತೆಗಳಿದಾವು. ಇನ್ನೂ ಹೆಚ್ಚು ನಿರುದ್ಯೋಗ ಹೆಚ್ಚಿಗೆ ಆಗ್ತೈತಿ ಅನ್ನುವಂಥದ್ದು ಇದೆ. ಆ ನಿರುದ್ಯೋಗ ಯಾಕೆ ಅಂದ್ರೆ ಯುವಕರು ಕೆಲಸ ಇಲ್ಲದೆ ಬಹಳಷ್ಟು ಜನ ಇವತ್ತು ಬೇರೆ ಬೇರೆ ಹಾದಿ ತುಳಿಯಾಕತ್ತಾರ. ಅವರು ಏನೇನೋ ಒಂದು ಹಾದಿ, ಒಂದು ಗೈರ್ ಫೈದಾ ಆಗುವಂತ ಹಾದಿಗಳನ್ನು ತುಳಿಯಾಕ್ತಾರೆ. ಯಾಕಂದ್ರೆ ಅವ್ರಿಗೆ ಉದ್ಯೋಗ ಇಲ್ಲ ಅನ್ನೋದು. ಇವತ್ತು ನಿರುದ್ಯೋಗನು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳಿ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಬಿಕ್ಕಟ್ಟು, ಈಗಲೇ ನಾನು ಹೇಳಿದ್ದೀನಿ, ಕೃಷಿ ಬಿಕ್ಕಟ್ಟು ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಈ ಕೃಷಿ ಬಿಕ್ಕಟ್ಟು ಆಗೋದ್ರಿಂದಲೇ ಇವತ್ತು ಗ್ರಾಮೀಣ ಪ್ರದೇಶಗಳನ್ನು ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ವಲಸೆ ಹೋಗುವಂತ ಕೃಷಿ ಕೂಲಿಕಾರರು ಮತ್ತು ಕೃಷಿಯಲ್ಲಿ ತೊಡಗಿದಂತ ಜನ ಇವತ್ತೇನಾಗಿತ್ತಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕನಲ್ಲಿ ಒಂದು ಉದ್ಯೋಗ ಖಾತ್ರಿ ಯೋಜನೆ ಬಂದಿತ್ತು, ಯಾವುದು ಯು ಪಿ ಎ ಸರ್ಕಾರ ಇದ್ದಾಗ. ಅದನ್ನು ಮುಂದುವರಿಸಿದ್ರು ಇವರು, ಯಾರು ಎನ್ ಡಿ ಎ ಸರ್ಕಾರದವರು ಮುಂದುವರಿಸಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಆಗುವವರೆಗೂ ಸಹ ಬಜೆಟ್ ನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗೆ ಇವತ್ತ ಅನುದಾನವನ್ನ ಕಡಿತ ಮಾಡುವುದರ ಮೂಲಕ ಇವತ್ತ ಮತ್ತೆ ಗ್ರಾಮೀಣ ಭಾಗದ ಜನ ವಲಸೆ ಹೋಗುವಂತ ಒಂದು ಕುತಂತ್ರ ಇವತ್ತ ಸರ್ಕಾರದವರು ಪೂರ್ತಿಯಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ನಿಟ್ಟಿನಲ್ಲಿ ಇವತ್ತು ಕೃಷಿ ಬಿಕ್ಕಟ್ಟನ್ನು ಆಗತೈತಿ ಮತ್ತು ಅವ್ರು ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ಅದಕ್ಕಾಗಿ ಇವತ್ತು ರೈತರು ದಿಲ್ಲಿ ಒಳಗ ದೊಡ್ಡ ಪ್ರಮಾಣದಲ್ಲಿ ಚಳವಳಿಯನ್ನ ಮಾಡಾಕ್ತಾರ. ಅವ್ರು ಏನ್ ಕೇಳೋದಂದ್ರೆ, ನಿಮ್ಮ ಎರಡ್ ಸಾವಿರ ರೂಪಾಯಿ ನಮ್ಗ ಕೊಡೋದು ಬೇಡ, ಏನೋ ಆರ್ ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಕೊಡಾಕ್ತಾರೆ, ನಮಗ್ ಕೊಡೋದು ಬೇಡ, ನಮಗ ನಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ರಿ ಅನ್ನುವಂತ ಮಾತನ್ನ ಹೇಳತ್ತಾರ. ಆದ್ರೆ ಕೇಂದ್ರ ಸರ್ಕಾರ ಯಾವುದೇ ರೀತಿಯಿಂದ ಅದನ್ನು ಕೊಡ್ಲಿಕ್ಕೆ ತಯಾರಿಲ್ಲ. ಇದರ ಜೊತೆ ಜೊತೆಯಲ್ಲಿ ಇವತ್ತ ನಮ್ಮ ದೇಶದಲ್ಲಿರುವಂತ ಸಂಪತ್ತನ್ನ ವಿದೇಶಿ ಕಂಪನಿಗಳು ಮತ್ತು ದೇಶಿ ಕಂಪನಿಗಳಿಗೆ ಲೂಟಿ ಮಾಡ್ಕೊಂಡು ಹೋಗ್ರಿ ಅನ್ನುವಂತ ನಿಟ್ಟಿನಲ್ಲಿ ಇವತ್ತ ಕೇಂದ್ರ ಸರ್ಕಾರ ಇದೆ. ಅದು ಬ್ಯಾಂಕ್ಗಳನ್ನ ಖಾಸಗೀಕರಣ ಮಾಡಾಕ್ತಾರ, ರೈಲ್ವೆಗಳನ್ನ ಖಾಸಗೀಕರಣ ಮಾಡಾಕ್ತಾರ, ಎಲ್ I ಸಿಗಳನ್ನ ಖಾಸಗೀಕರಣ ಮಾಡಾಕ್ತಾರ, ಆಮೇಲೆ ಏರೋಪ್ಲೇನ್ಗಳನ್ನ ಖಾಸಗೀಕರಣ ಮಾಡಾಕ್ತಾರ, ರಕ್ಷಣಾ ಇಲಾಖೆಯು ಸಹ ಇವತ್ತ ಖಾಸಗೀಕರಣ ಮಾಡಾಕ್ತಾರ. ಉಳಿದಿದ್ದು ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ ಉಳ್ದಾವ್, ಅವು ಯಾವಾಗ ಖಾಸಗೀಕರಣ ಮಾಡ್ತಾರ ಗೊತ್ತಿಲ್ಲ. ಈ ರೀತಿ ದೇಶದಲ್ಲಿರುವಂತ ಸಂಪತ್ತನ್ನ ಲೂಟಿ ಮಾಡ್ಕೊಂಡು ಹೋಗ್ರಿ ಅನ್ನುವಂಥದ್ದು ಈ ರೀತಿ. ಹಿಂದಕ್ಕೆ ನಿಮಗೆಲ್ಲ ಗೊತ್ತಿದೆ, ವಾಸ್ಕೋಡಿಗಾಮ ಅಂತ ಹೇಳಿ ಮಸಾಲೆ ವ್ಯಾಪಾರಕ್ಕೆ ಬಂದು ಇವತ್ತು ನಮ್ಮ ದೇಶದ ಎಲ್ಲಾ ಸಂಪತ್ತನ್ನ ದೋಚ್ಕೊಂಡು ಹೋಗಿದ್ರು ಅವರು. ಇವರು ವಾಸ್ಕೋಡಿಗಾಮ, ಇವರು ಸೆಕೆಂಡ್ ವಾಸ್ಕೋಡಿಗಾಮ ನರೇಂದ್ರ ಮೋದಿ, ಇವರು ಇಡೀ ದೇಶದ ಸಂಪತ್ತನ್ನ ಇವತ್ತ ದೋಚ್ಕೊಂಡು ಹೋಗ್ರಿ ಅಂತ ಹೇಳಿ ವಿದೇಶಿ ಬಂಡವಾಳಶಾಹಿಗಳಿಗೆ ಮತ್ತು ದೇಶಿ ಬಂಡವಾಳಶಾಹಿಗಳಿಗೆ ಸಹಾಯ ಮಾಡಾಕ್ತಾರೆ ಅನ್ನುವಂಥದ್ದು ನಿಟ್ಟಿನಲ್ಲಿ ನಾ ಹೇಳಿಕೆ ಬಸ್ತೀನಿ. ಮತ್ತೆ ಹೇಳ್ತಾರೆ ಒಂದೇ ರಾಷ್ಟ್ರ, ಒಂದೇ ಚುನಾವಣೆ, ಒಂದೇ ಧರ್ಮ, ಒಂದೇ ಜಾತಿ, ಹಿಂಗೆಲ್ಲ ಹೇಳ್ತಾರೆ. ಆದ್ರೆ ಜಾತಿ ಆಧಾರದಲ್ಲಿ ಇವತ್ತ ರಾಜಕಾರಣ ಮಾಡಾಕ್ತಾರೆ, ಧರ್ಮದ ಆಧಾರದಲ್ಲಿ ರಾಜಕಾರಣವನ್ನ ಮಾಡಾಕ್ತಾರೆ. ಒಂದೇ ಒಂದೇ ಸಂಸ್ಕೃತಿ, ಒಂದೇ ದೇಶ ಅಂತಾರೆ, ಒಂದೇ ಪಗಾರ ಯಾಕೆ ಮಾಡುದಿಲ್ಲ ಹಂಗಾರೆ ಇವರು ಅನ್ನುವಂಥದ್ದು ನಾವು ಹೇಳಿಕೆ ಬಯಸ್ತೀವಿ. ಆದ್ದರಿಂದ ಈ ಬಂಡವಾಳಶಾಹಿಗಳಿಗೆ ಸಹಾಯ ಮಾಡುತ್ತಿರುವಂತಹ ಕೇಂದ್ರ ಸರ್ಕಾರದ ನೀತಿಯನ್ನ ನಾವು ಖಂಡಿಸ್ತೀವಿ. ರೈತರಿಗೆ ಬೆಂಬಲ ಬೆಲೆ ಕೊಡದೇ ಇರುವಂತಹ ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡಿಸ್ತೀವಿ ನಾವು. ಆಮೇಲೆ ಅಸಮಾನತೆಯನ್ನ ಏನು ಮಾಡಾಕ್ತೈತಿ ಅದನ್ನ ನಾವು ಖಂಡಿಸ್ತೀವಿ. ಟೋಟಲ್ ಆಗಿ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿ ಮತ್ತು ರೈತ ವಿರೋಧಿ ನೀತಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನ ಪ್ರತಿಭಟಿಸಿ ಇವತ್ತ ಇಡೀ ದೇಶದಲ್ಲಿ ಅಖಿಲ ಭಾರತ ಮುಷ್ಕರಕ್ಕೆ ಸಿ I T U ಏನು ಕರೆ ನೀಡಿದೆ, ಅದರ ಭಾಗವಾಗಿ ಬೆಳಗಾಂ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಎಲ್ಲಾ ರೈತ ಸಂಘಟನೆಗಳು, ಎಲ್ಲಾ ಕಾರ್ಮಿಕ ಸಂಘಟನೆಗಳು ಈ ಒಂದು ಮುಷ್ಕರವನ್ನ ಯಶಸ್ವಿ ಮಾಡ್ರಿ ಅನ್ನುವಂತ ಮಾತನ್ನ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ವಿನಂತಿ ಮಾಡ್ತಾ ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.